ಹಾವೇರಿಯ ಮಾಸೂರಿನಲ್ಲಿ ನಡೆದ ಸ್ವಾತಿ ಕೊಲೆ ಪ್ರಕರಣ ಸಂಬಂಧ ಇಂದು ಮಾಜಿ ಡಿಸಿಎಂ ಕೆ.ಎಸ್.ಈಶ್ವರಪ್ಪ ಮಾಸೂರಿನ ಕೊಪ್ಪೆಹೊಂಡ ಗ್ರಾಮದಲ್ಲಿರುವ ಮೃತ ಸ್ವಾತಿ ಮನೆಗೆ ತೆರಳಿ ಕುಟುಂಬಕ್ಕೆ ಸಾಂತ್ವನ ಹೇಳಿದರು. ಸರ್ಕಾರಿ ಶಾಲೆಯೊಂದರಲ್ಲಿ ಬಿಸಿಯೂಟದ ಅಡುಗೆ ಸಹಾಯಕ್ಕಾಗಿ ಕೆಲಸ ಮಾಡಿಕೊಂಡಿರುವ ಸ್ವಾತಿ ತಾಯಿ ಶಶಿರೇಖಾ ಅವರನ್ನ ಭೇಟಿ ಮಾಡಿ ಆರ್ಥಿಕ ಸಹಾಯ ನೀಡಿ ಸಾಂತ್ವನ ಹೇಳಿದರು. ಇನ್ನು ಹಾವೇರಿ ಜಿಲ್ಲಾಧಿಕಾರಿ ಹಾಗೂ ಜಿಲ್ಲಾ ರಕ್ಷಣಾಧಿಕಾರಿಗಳ ಜೊತೆ ಫೋನ್ ಮೂಲಕ ಮಾತನಾಡಿದ ಕೆ.ಎಸ್.ಈಶ್ವರಪ್ಪ, ಹಿಂದುಳಿದ ವರ್ಗದ ಸ್ವಾತಿ ಕುಟುಂಬಕ್ಕೆ ಸರ್ಕಾರದ ವತಿಯಿಂದ ಅತಿ ಶೀಘ್ರದಲ್ಲಿ ಪರಿಹಾರ ದೊರಕಿಸಿಕೊಡುವಂತೆ ತಾಕೀತು ಮಾಡಿದರು. ಮಗಳ ದುರಂತ ಸಾವಿನಿಂದ ಕಂಗಾಲಾಗಿರುವ ಸ್ವಾತಿ ತಾಯಿ ಶಶಿರೇಖಾ, ಎಲ್ಲಿಯೂ ಇಂತಹ ಘಟನೆ ಮತ್ತೊಮ್ಮೆ ನಡೆಯಬಾರದು, ನನಗೆ ಯಾವುದೇ ರೀತಿಯ ಹಣ ಸಹಾಯ ಬೇಡ, ನನ್ನ ಮಗಳ ಸಾವಿಗೆ ನ್ಯಾಯ ಕೊಡಿಸುವಂತೆ ಮನವಿ ಮಾಡಿದರು.
ನಾನು ಸ್ವಾಮೀಜಿಗಳೆಲ್ಲ ಬಂದಿದ್ದೀವಿ. ಈಗ ಏನು ಆ್ಯಕ್ಚುಲಿ ಏನು ಪ್ರೋಸೆಸ್ ಆಗಿದೆ ಸರ್ ಅದು ಡೆತ್ ಆದಮೇಲೆ ಅದು?
ಈಗ ಎಲ್ಲ ಆರೋಪಿ ಅರೆಸ್ಟ್ ಮಾಡಿದೆ ಸರ್. ಈಗ ಇನ್ವೆಸ್ಟಿಗೇಷನ್ ನಡೀತಾ ಇದೆ ಸರ್.
ಅಲ್ಲ, ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಇವ್ರಿಗೊಂದಿಷ್ಟು ಪರಿಹಾರ ದೃಷ್ಟಿಯಿಂದ ನೀವು ರೆಕಮೆಂಡ್ ಮಾಡಬೇಕು, DC recommend ಮಾಡಬೇಕು.
ಡಿಸಿಗೆ ರೆಕಮೆಂಡ್ ಮಾಡಿದೆ.
ನೋಡಿ, DC ಅವ್ರ ಹತ್ರ ನಿಮ್ದೇನು ರಿಪೋರ್ಟೇ ಬಂದಿಲ್ಲ ಅಂತ ಯಾರು. ನಾನು ಈಗ DCಗೆ ಮಾತಾಡಿದೆ.
ಸ್ಪೆಷಲ್ ರಿಪೋರ್ಟ್ ಆಲ್ರೆಡಿ ಕಳಿಸಿದೆ ಸರ್. ಇನ್ನೊಂದು ಸಲ ಇಲ್ಲಿ ಪೊಲೀಸ್ ಇಲ್ಲ ಸರ್, ಡಿಸಿಗೆ ಹೋಗೋದು. ಇನ್ಫ್ಯಾಕ್ಟ್ ಕೋರ್ಟಿಂದ ಹೋಗುತ್ತೆ ಸರ್.
ನನಗೆ ಗೊತ್ತಿಲ್ಲ ಸರ್, ನನ್ನ ಪಾಯಿಂಟ್ ಅದಲ್ಲ ಸರ್.
Legal district legal
ಯಾವ
service authority ಇದ್ದಾರೆ, ಅವರು ಕೊಡ್ತಾರೆ.
ಅಲ್ಲಿ DC ಅವ್ರ ಹತ್ರ ಒಂದೇ ಒಂದು ಏನು ಹೋಗಿಲ್ಲ, ರಿಪೋರ್ಟ್ ಏನೂ ಹೋಗಿಲ್ಲ.
ಏನು ಹೋಗಿಲ್ಲ ಸರ್.
ನಾನು ಈಗ DC ಹತ್ರ ಮಾತಾಡಿದೆ.
ನಾನು ಮಾತಾಡ್ತೇನೆ ಸರ್ ಡಿಸಿ.
ಯಾಕಂದರೆ ಅವರು, ನೀವು ಮಾತಾಡಿ, ಅವ್ರು ತೀರಾ ಬಡವರಿದ್ದಾರೆ. ಅವ್ರಿಗೆ ಪರಿಹಾರ ಸ್ಟೇಟ್ ಗೌರ್ಮೆಂಟಿಂದ ಏನೂ ಬರಲಿಲ್ಲ ಅಂತಂದರೆ ಇದು ಯಾವ ನ್ಯಾಯ ಹೇಳಿ ನೋಡೋಣ. ಮಗಳನ್ನು ಕಳ್ಕೊಂಡಿದ್ದಾಯ್ತು, ಪರಿಹಾರನೂ ಇಲ್ಲ.
ಸರಿ ಸರ್, ನಾನು ಡಿಸಿ ಜೊತೆಗೆ ಮಾತಾಡ್ತೀನಿ.
ಹಾಂ,
ಡಿಸಿಗೆ ನಮ್ಮ ಕಡೆಯಿಂದ ಏನ್ ಬೇಕು ನಾನು ಕರಿತೀನಿ.
ಇಮ್ಮಿಡಿಯೇಟಾಗಿ ಕಳಿಸಿ, ಅದೇನು ನೋಡಿ.
ಸರಿ ಸರ್.
ಅಲ್ಲ, ನಿಮಗೆ ರಿಪೋರ್ಟ್ ಕೊಟ್ಟಿರೋದು ಯಾರು ಕೊಟ್ಟಿದ್ದಾರೆ ಈಗ?
ಯಾರಿಗೆ ಸರ್?
ನಿಮಗೆ ರಿಪೋರ್ಟ್ ಬರಬೇಕಲ್ಲ, ನಿಮ್ಗೆ ಇಲ್ಲಿಂದ ಲೋಕಲಿಂದ ನಿಮ್ಗೆ ರಿಪೋರ್ಟ್ ಬಂದಿದೆಯಾ?
ನಾನು ರಿಪೋರ್ಟ್ ಕಳಿಸಿದೆ ಸರ್ ಆಲ್ರೆಡಿ. ನಾನು ಡಿಸಿ ಜೊತೆಗೆ ಮಾತಾಡ್ತೇನೆ ಸರ್.
ಬಂದಿದೆಯಾ? ಹಾಂ,
ಡಿಸಿ ಜೊತೆಗೆ ನಾನು ಮಾತಾಡ್ತೇನೆ ಸರ್.
ಮಾತಾಡಿ ಸರ್. ಇಲ್ಲಿಂದ ನಿಮ್ಗೇನೋ ರಿಪೋರ್ಟ್ ಬಂತಾ ಅಂದೆ.
ರಿಪೋರ್ಟ್ ನಾನು ಕಳಿಸಿದೆ ಸರ್. ಇದು ಗೌರ್ಮೆಂಟ್ ಕೂಡ ರಿಪೋರ್ಟ್ ಕಳಿಸಿದೆ.
ಕಳಿಸಿದಿರಿ, ಓಕೆ, ರೈಟ್.
ಇದು ಪ್ರಾಸೆಸ್ ಏನಿದೆ, ಪ್ರಾಸೆಸ್ ಡಿಸಿ ಸಾಹೇಬ್ರಿಗೆ ಹೇಳ್ತೀನಿ ಫಾಲೋ ಮಾಡಲಿಕ್ಕೆ.
ಹೇಳಿ DC ಹೇಳ್ಬಿಟ್ಟು DC immediate ಪರಿಹಾರ ಕೊಡಿಸೋದಕ್ಕಲ್ಲಿ ಪ್ರಯತ್ನ ಮಾಡಿ.
ಸರಿ ಸರ್, ಸರಿ ಸರ್.
ಸರ್ ನಮಸ್ತೆ ಸರ್.
ನಮಸ್ತೆ ಸರ್,
ಸರ್ ಚೆನ್ನಾಗಿದೆ ಸರ್.
ಚೆನ್ನಾಗಿದ್ದೀನಿ. ಮಾಸೂರು ಬಂದಿದ್ದೆ, ಅದೇ ಅವ್ರ ಮನೇಲಿದ್ದೀನಿ, ತಾಯಿ ಜೊತೆ ಕೂತಿದ್ದೆ, ಸ್ವಾಮೀಜಿಗಳು ಬಂದಿದ್ದಾರೆ.
ಹಾಂ ಸರ್, ಸರ್ ಪ್ಲೀಸ್ sir. ಹಾಂ ಸರ್, ಹಾಂ ಸರ್.
ಈಗೇನು ಸರ್ ಅವ್ರ ಪರಿಹಾರ, ಅದಕ್ಕೆ ಮುಂದಿನ ಏನು ಆ್ಯಕ್ಷನ್ ಏನು ಯೋಚನೆ ಮಾಡಿದ್ದೀರಿ?
ಸರ್ ಪೊಲೀಸ್ ಅವರು ಇದು ಮಾಡ್ತಾರೆ ಸರ್. ನಮ್ಮಿಂದ ಅಂದ್ರೆ ಪರಿಹಾರ SC ST ಇದ್ರೆ ಅಷ್ಟೇ ಅಲ್ಲ ಸರ್, ಬೇರೆ ಎಲ್ಲರೂ ಏನು ಬರೋದಿಲ್ಲ ಸರ್ ನಮ್ಮಿಂದ. SC ST ಇದ್ರೆ ನಾವು ಮಾಡ್ತೇವೆ ಸರ್.
ಅಲ್ಲ ಸರ್, ಇದು ಅದು ನನ್ನ ಪಾಯಿಂಟ್ ಅದಲ್ಲ. ಇದು ನೇರವಾಗಿ ಪತ್ರಿಕೆಗಳೆಲ್ಲ ಬಂದಿರೋದು, ಕೊಲೆ ಆಗಿದ್ದು, ಕೊಲೆ ಆದದ್ದು, ನೀರಿನಲ್ಲಿ ಬಿಸಾಕೋಗಿದ್ದು ನದಿನಲ್ಲಿ, ಇಷ್ಟೆಲ್ಲ ಆದಮೇಲೂ ಕೂಡ ನಿಮ್ಮ ಮುಖಾಂತರನೇ ಗೌರ್ಮೆಂಟ್ಗೆ ಹೋಗ್ಬೇಕಿತ್ತಲ್ವಾ?
ಹಾಂ ಸರ್. ಹಾಂ ಸರ್. ಹಾಂ ಸರ್. ನಿಮಗೆ ಸರ್ ನಾವು ಇನ್ನೊಂದ್ರೆ ನಮ್ಗೆ ರಿಪೋರ್ಟ್ ಕೊಟ್ಟಿಲ್ಲ ಸರ್, ಕೊಟ್ಟ ನಂತರ
SP ಅಲ್ಲ ಸರ್, ನೋ ನೋ ನೋ, ನಾನು ನಿಮ್ಮ ಹತ್ರ ವಾದ ಮಾಡೋಕ್ಕೆ ಇಷ್ಟಪಡಲ್ಲ. ನೀವು ಭಾಳ ಅನುಭವಿ DC ಅವರಿದ್ದೀರಿ. ಇದು ತುಂಬ ಸ್ಪಷ್ಟವಾಗಿ ಸ್ಟೇಟ್ ಗೌರ್ಮೆಂಟ್ ಕೂಡ ಬ್ಯಾಕ್ವರ್ಡ್ ಕ್ಲಾಸಿಗೆ ಭಾಳ ಅನುಕೂಲ ಮಾಡ್ತೀವಿ ಅನುಕೂಲ ಮಾಡ್ತೀವಿ ಅಂತ. ನೇಕಾರ ಸಮಾಜದವ್ರು ಇವರು ಅಲ್ಲೇನಮ್ಮ? ಇಂಥ ಬ್ಯಾಕ್ವರ್ಡ್ ಕ್ಲಾಸಿನ ಹೆಣ್ಮಗಳಿಗೆ ಅವನು ಕೊಲೆ ಮಾಡಿ ಅವನು ನದಿಲಿ ಬಿಸಾಕ್ ಹೋಗಿದ್ಮೇಲೆ ಇದ್ರ ಬಗ್ಗೆ ಪರಿಹಾರ ಕೊಡಬೇಕಾದಂಥ ಸ್ಟೇಟ್ ಗೌರ್ಮೆಂಟ್ ಕರ್ತವ್ಯ. ಇದ್ರ ಬಗ್ಗೆ ನೀವು ಇಮ್ಮಿಡಿಯೇಟ್ ಆಗಿ ಅವನ ಮೇಲೆ ಏನು ಸುಮೋಟೋ ಕೇಸ್ ಹಾಕಿದ್ದೀರಾ, ಅವ್ನ ಅರೆಸ್ಟ್ ಅಂತೂ ಮಾಡಿದ್ದೀರಲ್ವಾ?
ಹೌದು ಸರ್, ಹೌದು ಸರ್.
ಅರೆಸ್ಟ್ ಅಂತೂ ಮಾಡಿದ್ಮೇಲೆ ಮನೆ ಪರಿಹಾರ ಕೊಡೋದಕ್ಕೆ ನಿಮ್ಮ ಮುಖಾಂತರ ಸ್ಟೇಟ್ ಗೌರ್ಮೆಂಟ್ಗೆ ಹೋಗ್ಬೇಕು. ನೀವು SPಗೆ ಮೇಲೆ ಡಿಪೆಂಡ್ ಹಾಕೊಂಡು ಕೂತ್ಕೊಂಡ್ರೆ ಹೆಂಗಾಗುತ್ತೆ? DC ಮಾಡ್ಬೇಕಲ್ಲ ಈ ಕೆಲಸ.
Yes sir, yes sir.
ನಿಮ್ಮ ಕೆಲಸ ನಿಮ್ಮ
ನಾವೊಂದು ಕಳ್ಸ್ತೀನಿ ಸರ್. ತಾವೇನು ಮಾರ್ಗದರ್ಶನ ಮಾಡಿ ಸರ್, ಆ ಪ್ರಕಾರ ಕಳಿಸ್ತೇನೆ ಸರ್.
ಇಮ್ಮಿಡಿಯೇಟ್ ಆಗಿ. ಯಾಕೆಂತಂದ್ರೆ ಈಗ ನೋಡಿ, ನಾನು ಇಲ್ಲಿ ಬಂದು ಮಾತಾಡೋ ತನಕನೂ ಕೂಡ ಅವರಿಗೆ ಜಿಲ್ಲಾ ಉಸ್ತುವಾರಿ ಸಚಿವರು ಅವ್ರ ಮನೆಗೆ ಯಾರೂ ಬಂದಿಲ್ಲ. ಬಸವರಾಜ ಬೊಮ್ಮಾಯಿ ಬಂದೋಗ್ಯಾರೆ, ಲೋಕಲ್ MLA ಬಂದಿದ್ದಾರೆ, ಹಿಂದಿನ MLA ಬಂದಿದ್ದಾರೆ, ಎಲ್ಲ ಹೌದು. ಆದರೆ ಪ್ರೋಸೆಸ್ ಏನಾಗಬೇಕು? ಅವ್ರ ಮನೆಗೆ ₹1 ಇನ್ನೂ ಪರಿಹಾರ ಸಿಕ್ಕಿಲ್ಲ. ಇಮ್ಮಿಡಿಯೇಟ್ ನೀವು ಮಾಡಬೇಕಾದ DC ಕೆಲಸ ಇದು. ಇಮ್ಮಿಡಿಯೇಟ್ ಆಗಿ ಆ ತಹಶೀಲ್ದಾರ್ ಮುಖಾಂತರ ನಿಮ್ಗೆ ರಿಪೋರ್ಟ್ ಬಂದಿದೆ ಅಟ್ಲೀಸ್ಟು?
ಇನ್ನೂ ಬಂದಿಲ್ಲ ಸರ್ ನಮ್ಗೆ ಅದು. ಯಾಕಂದ್ರೆ ಪೊಲೀಸ್ ಕೇಸು ಕೊಲೆ ಕೇಸ್ ಇದೆಯಲ್ಲ ಸರ್, ಹಿಂಗಾಗಿ ಯೂಶಲಿ ನಮ್ಗೆ ಅದು ಕಳ್ಸಿಲ್ಲ ಸರ್ ಅವರು. ಬಟ್ ನಾನು ತಗೊಂಡು ಕಳ್ಸ್ತೇನೆ ಸರ್, ಅವ್ರಿಗೆ ಏನು ಹೇಳ್ತೀರಿ ಸರ್.
ಎಷ್ಟು ದಿನ ಆಯ್ತು ಈಗ ಇದಾಗಿ?
ಇವತ್ತಿಗೆ 16ನೇ ದಿನ
15 ದಿನ ಮ್ಯಾಲ.
ಸರ್, ಇವತ್ತಿಗೆ 16ನೇ ದಿನ. ಹಿಂಗೆ ಸರ್ಕಾರ ಮಲ್ಕೊಂಡ್ರೆ ಈ ಬಡವರು ಕೇಳಬೇಕಾದ್ರೆ ಯಾರು ಹಾಗಾರೆ? 16 ದಿನಕ್ಕೆ ನಿಮ್ಮ ತನಕನೂ ನೀವು ತಹಶೀಲ್ದಾರ್ ರಿಪೋರ್ಟೇ ಬಂದಿಲ್ಲ ಅಂದರೆ ಇದು ನಾನು ಏನು ಹೇಳಬೇಕು ನನಗಂತ ಅರ್ಥ ಆಗಲ್ಲ. ಇಮ್ಮಿಡಿಯೇಟ್ ಆಗಿ
ತಾವೇನು ಹೇಳಿ ಸರ್, ನಾವು ಮಾಡ್ತೇವೆ.
ಇಮ್ಮಿಡಿಯೇಟ್ ತಹಶೀಲ್ದಾರ್ ರಿಪೋರ್ಟ್ ತರಿಸ್ಕೊಂಡು ಅವರಿಗೆ ಏನು ಪರಿಹಾರ ಮಾಡಬೇಕು. ಯಾಕೆಂದರೆ ಇದು ಒಬ್ಬ ಮುಸಲ್ಮಾನ್ ಹುಡುಗ ಮಾಡಿರೋಂಥ ಒಂದು ದುರಂತ ಇದು. ಹಂಗಾಗಿ ಇದನ್ನ ಇದು ಬೇಗ ನೀವು ಪರಿಹಾರ ಕೊಡಲಿ ಅಂತಂದ್ರೆ ಮತ್ತೆ ಹಿಂದೂ ಮುಸ್ಲಿಂ ಗಲಾಟೆಗಳಾಗಿ ಏನೇನೇನಾಗುತ್ತೋ ಗೊತ್ತಿಲ್ಲ. ಇಮ್ಮಿಡಿಯೇಟ್ ಆಗಿ ಅದಕ್ಕೆ ಪರಿಹಾರ ಕೊಡೋದಕ್ಕೆ ನೀವು ಗಮನ ಕೊಡಿ.
Yes sir, yes.
Sir, ನಮ್ಮ BC Patil sir ಬಂದಿದ್ರು. ಆಮೇಲೆ ಬಸವರಾಜ ಬೊಮ್ಮಾಯಿ ಸರ್ ಬಂದಿದ್ರು. ಅವ್ರು ಬಿಟ್ರೆ ಮತ್ತೆ
ಬಣಕಾರ್ ಸರ್ ಬಂದಿದ್ರು.
ಅವರು
ಉಸ್ತುವಾರಿ ಸಚಿವರು ಬಂದಿದ್ರು ಸರ್.
ಉಸ್ತುವಾರಿ ಸಚಿವರು.
DC ಆಗಲಿ, ಉಸ್ತುವಾರಿ ಸಚಿವರು ಯಾರು? ಅವರು ಬಂದಿದ್ರ?
ಬಂದಿಲ್ಲ.
ಅಲ್ಲ, ಈಗ ಸರ್ಕಾರದಿಂದ ಏನಾದ್ರು ಪರಿಹಾರ ಕೊಡ್ತೀವಿ ಅಂತ ಯಾರು ಏನು ಹೇಳಿದಾರ?
ಏನು ಹೇಳಿಲ್ಲ ಸರ್.
ಯಾವುದೇ ಭರವಸೆಯನ್ನು ಕೊಟ್ಟಿಲ್ಲ. ಸಾಂತ್ವನ ಹೇಳಿದ್ದಾರೆ.
ನಿನ್ನೆ ಪ್ರತಿಭಟನೆ, ನಿನ್ನೆ ಬಜರಂಗ ದಳದ ವತಿಯಿಂದ ಪ್ರತಿಭಟನೆ ಇಟ್ಕೊಂಡಿದ್ರು ಸರ್. ಅದು ಸ್ವಯಂ ಪ್ರೇರಿತ ಬಂದ್ ಏರ್ಪಡಿಸಿದ್ವಿ. ಎಲ್ಲರೂ ಯಾರು ಯಾರು ಮುಚ್ಚಿಸಿಲ್ಲ ಸರ್, ಅವರೇ ಮುಚ್ಚಿದ್ರು. ಯಾರೂ ಬಾಗಿಲು ತೆಗೆದಿರಲಿಲ್ಲ ಸಂಜೆವರೆಗೂ. ಒಟ್ಟ ಬಾಗಿಲೇ ತೆಗೆದಿಲ್ಲ ನೀವು. ಅವರೇ ಸ್ವಯಂ ಪ್ರೇರಿತ.
ಅಂದ್ರೆ ಅವ್ರು ಶಿಕಾರಿಪುರ ಕಡೆ ಹೋಗಿದ್ರಂತೆ.
ಈಗ ಮಾಸೂರಲ್ಲಿ ಆ ಹೆಣ್ಮಗಳದ್ದು ತಾಯಿ ಹತ್ರ ಕೂತಿದ್ದೀನಿ, ಸ್ವಾಮೀಜಿ ಎಲ್ಲ ಬಂದಿದ್ದಾರೆ.
ಹಾಂ.
ಈಗೇನು ರಿಪೋರ್ಟ್ ಕಳಿಸಿದ್ರೆ ಏನಾದ್ರು ಸ್ಟೇಟ್ ಗೌರ್ಮೆಂಟಿಗೆ?
ಹಾಂ ಸರ್, ಆಗಿದೆ ಸರ್, ಕಳಿಸ್ತಿದ್ವಿ ಸರ್ ಈಗ.
ಅಲ್ಲಮ್ಮ, ಈಗೇನು ಪರಿಹಾರಕ್ಕೆ ಏನಾದ್ರು ಕೇಳಿದ್ದೀರಾ?
ಪರಿಹಾರದ್ದು ಇಲ್ಲ ಸರ್, ಜಿಲ್ಲಾಧಿಕಾರಿಗಳಿಗೆ ಅದು ಇದಕ್ಕೆ ಹೋಗ್ಬೇಕು, ಸರ್ಕಾರಕ್ಕೆ ಕಳಿಸ್ಬೇಕು ಅಂತ ಕಳ್ಸಿತ್ತು ಸರ್.
DC ಕಳಿಸಿದ್ದೀರಾ ನೀವು?
Hello sir.
DC ಕಳಿಸಿದ್ದೀರಾ?
ಹಾಂ ಸರ್, ಹಾಂ ಸರ್.
ಏನು ಕಳಿಸಿದ್ದೀರಾ DCಗೆ? ಏನು ಕಳಿಸಿದ್ರಿ ರಿಪೋರ್ಟು?
ಹಾಂ ಸರ್, DC ಅವರಿಗೆ ಕಳ್ಸಿದ್ದೀವಿ ಸರ್.
ಇದು ಕೊಲೆ ಆಗಿರೋದು ಕಳಿಸಿದಿರಿ ತಾನೆ?
ಎಸ್ ಸರ್, ಎಸ್ ಸರ್, ಕಳ್ಸಿದ್ದೀವಿ ಸರ್.
ಈ ಪರಿಹಾರದ ಬಗ್ಗೆ ಏನು ಹೇಳ್ತಾರೆ?
ಸರ್, ನಾವು ಜಸ್ಟ್ ಅವರಿಗೆ ಮನವಿ ಕಳ್ಸಿದ್ದೀವಿ ಸರ್. ಈಗ ಮಾತಾಡ್ತೀನಿ ಸರ್ ಅದ್ರ ಬಗ್ಗೆ ಏನಿದೆ ಅಂತ.
ಭಾಳ ಇಂಪಾರ್ಟೆಂಟ್ ಅಲ್ಲಮ್ಮ, ನೀವು ಬರೀ ರಿಪೋರ್ಟ್ ಕಳಿಸಿದ್ರೆ ಉಪಯೋಗ ಇಲ್ಲ, ಅವ್ರ ಮನೆಗೆ ಪರಿಹಾರ ಬೇಕಲ್ಲ.
ಇಲ್ಲ ಸರ್, ನಾನು ಮಾತಾಡ್ತೀನಿ ಸರ್. ಈಗ DC sir ಹತ್ರ ಒಂದ್ಸಲ ಡಿಸ್ಕಷನ್ ಮಾಡ್ತೀನಿ.
ಮಾಡಿ ಇಮಿಡಿಯೇಟ್ ಪರಿಹಾರ ಕೊಡ್ಸೋದಕ್ಕೆ ಗೌರ್ಮೆಂಟಿಂದ ಏನು ಪ್ರಯತ್ನ ಮಾಡಮ್ಮ.
ಹಾಂ ಸರ್.
DC ತಗೊಳ್ಳಿ, DC ಯಾರು?
ನೀನು ಗೌರವಪೂರ್ವಕವಾಗಿ
ಸಿಗುತ್ತೆ, ಅದುವರೆಗೂ ನಾವೆಲ್ಲರೂ ಇರ್ತೀವಿ.
ಅವ್ರಿಗೆ ಶಿಕ್ಷೆ ಆಗ್ಬೇಕ್ರಿ ಅವರಿಗೆ.
ಕೊಟ್ಟಾರ.
ನಿಮಗೆ ಶಿಕ್ಷೆ ಆಗೋದಕ್ಕೆ ನ್ಯಾಯ ಕೊಡಿಸ್ಬೇಕು ಅಂತಲೇ ನಾನು ಅಲ್ಲಿಂದ ಇಲ್ಲಿ ತನಕ ಬಂದಿರೋದು. ನಾವೆಲ್ಲರೂ ಕೂಡ ನಿನ್ನೆ ನಿಮ್ಮ ಊರವರೆಲ್ಲ ಬಂದ್ ಮಾಡಿ ನಿಮಗೆ ಬೆಂಬಲಕ್ಕೆ ನಿಂತಿದ್ದಾರೆ.
ಅವೆಲ್ಲ ಮಾಡಬಾರ್ದು, ತಗೊಳಮ್ಮ. ಇಸ್ಕ.
ಅಕ್ಕ ತಗೊಳ್ಳಿ, ನಿಮ್
ಧೈರ್ಯವಾಗಿರಿ, ತಗೊಳ್ಳಿ ತಗೊಳ್ಳಿ
ನೀವು ಇಸ್ಕೊಳ್ರಿ, ಯಾಕೆ ಅಲ್ಲಿ ನೀವು
ಧೈರ್ಯ ತುಂಬಕ್ಕೆ ಒಂದು ಸಹಾಯ ಇದು.
ತಗೊಮ್ಮ, ನೀವು ತಗೊಮ್ಮ.
ಮಾತಾಡಿದ್ರಲ್ಲ ಸಾಹೇಬ್ರೆಲ್ಲ ಹೇಳಿದ್ರಲ್ಲ ತಗೊಳಮ್ಮ.
ಇಸ್ಕೊಳ್ಳಿ ಅಕ್ಕ, ಇಸ್ಕೊಳ್ಳಿ, ಗುರುಗಳು ಕೊಡ್ತಾರೆ.
ಈಗ SPಗೂ DCಗೂ ನಿನ್ನ ಎದುರಿಗೆ ಮಾತಾಡೀನಿ, ಸ್ವಲ್ಪ ಧೈರ್ಯವಾಗಿರು, ಏನು ತಲೆ ಕೆಡಿಸ್ಕೋಬೇಡ. ನಾವೆಲ್ಲ ಅಣ್ತಮ್ಮಂದ್ರ ಇದ್ದಂಗೆ ಇದ್ದೀವಿ. ಏನಮ್ಮ, ಈ ಆಗಿದ್ದಾಗೋಗಿದೆ, ಮುಟ್ಟಾಳ್ರು ಮಾಡಿದಾರೆ ಬದುಕು, ಅದಕ್ಕೆ ಏನೇನು ಮಾಡಬೇಕು ನಾವು ಪ್ರಯತ್ನ ಮಾಡ್ತೀವಿ. ಸ್ವಲ್ಪ ಧೈರ್ಯವಾಗಿರು, ಆಗಿದ್ದಾಗೋಗಿದೆ. ಇಬ್ಬರು ಹೆಣ್ಮಕ್ಳು ಇದ್ದಾರೆ ಈಗ, ಅದೇ ಹೆಣ್ಮಕ್ಳು ಗಂಡು ಮಕ್ಕಳು ಅಂತ ಯೋಚನೆ ಮಾಡಿಕೊಂಡು ಮುಂದುವರಿಬೇಕಾಗತ್ತೆ. ನಿಮ್ಮ ಜೊತೆ ನಾವೆಲ್ಲ ಇರ್ತೀವಿ. ಸ್ವಾಮಿಗಳು,
ಅವ್ರ ಭವಿಷ್ಯ ಜೀವನ ರೂಪಿಸ್ಬೇಕು. ಈಗ ಒಂದು ಆಯಿತು ನಷ್ಟ ಆಯಿತು ಅಂತ ಅಳ್ಕೋತ ಕೂಡೋದು, ದುಃಖದಿಂದ ಇರೋದಕ್ಕಿಂತ ಇನ್ನೆರಡು ಮಕ್ಕಳ ಭವಿಷ್ಯ ರೂಪಿಸ್ಬೇಕು, ಅದರ ಜವಾಬ್ದಾರಿ ಇದೆ, ಅದನ್ನು ನಿಭಾಯಿಸ್ರಿ. ಈ ಉಳಿದಂತೆ ಏನು ಸಪೋರ್ಟ್ ಬೇಕೋ ಸಮಾಜ ಇರ್ತದೆ, ನಾವೆಲ್ಲ ಹಿರಿಯರು ಇರ್ತೀವಿ, ಎಲ್ಲ ಮಾಡ್ಬೋದು ಏನು ಬೇಕು ಅದು. ಹಾಂ,
ಹಿಂಗ್ ಮುಂದೆ ಆ ಹೆಣ್ಮಕ್ಳಿಗೆ ಈ ಥರ ಆಗ್ಬಾರ್ದು, ಅವ್ರಿಗೆ ಶಿಕ್ಷೆ ಕೊಡಿಸ್ಬೇಕ್ರಿ ಸರ್.
ನೀನು ಹೇಳಿದ್ ಸರಿ ಅಮ್ಮ, ಖಂಡಿತ ಸರಿ ಇದೆ. ನಾನು ಕೂಡ ನಿನ್ನೆ ಹೇಳಿದ್ದೀನಿ,
ಈಗ ನಮ್ಮ ಹುಡ್ರು ಅಲ್ಲದವ್, ನಮ್ಗೆ ಅದು ಹೆದ್ರಿಕೆ ಆಕತ್ರಿ ಸರ್.
ಎಲ್ಲ ಕಡೆನೂ ಎಲ್ಲ ಹಾಗೆ ಇರೋದಿಲ್ಲ.
ಧೈರ್ಯವಾಗಿರಮ್ಮ, ನಾವೆಲ್ಲ ಇದು ಅಣ್ತಮ್ಮಂದ್ರ ಇದ್ದಂಗೆ ಆಗ್ಬೋದಾ?
ಆಯ್ತು ಆಯ್ತು.
ಅವಳನ್ನ ಪ್ರೀತಿಸಿ ಕಾರಲ್ಲಿ ಕರ್ಕೊಂಡೋಗಿ ನೇಣು ಹಾಕದಂಗೆ ಮಾಡಿ ಬಟ್ಟೆಯಲ್ಲಿ ಸಾಯಿಸಿ ಕೊಲೆ ಮಾಡಿ ನದಿನಲ್ಲಿ ಬಿಸಾಕಿ ಹೋಗಿರೋಂಥ ಒಂದು ರಾಕ್ಷಸಿ ಕೃತ್ಯ ಈ ಸರ್ಕಾರದಲ್ಲಿ ನಡೆದಿರೋದು ಬಹಳ ದುರಂತ.
ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳೋಕ್ಕೆ ಇಷ್ಟಪಡ್ತೇನೆ, ನಿಮ್ಮ ಇಲಾಖೆ ಸಂಪೂರ್ಣ ಶಿವಮೊಗ್ಗ ಈ ಒಂದು ಹಾವೇರಿ ಜಿಲ್ಲೆಯಲ್ಲಿ ಸತ್ತೇ ಹೋಗಿದೆ. SP ಅವರಾಗಲಿ, DC ಅವ್ರಿಗಾಗಲಿ ಇದ್ರ ಬಗ್ಗೆ ಏನು ಮಾಡಬೇಕು ಅಂತ ಬೇಜವಾಬ್ದಾರಿಯಲ್ಲಿ ಇದ್ದಾರೆ. ಇಲ್ಲಿ ತನಕ SP ಅವ್ರ ಹತ್ರ ರಿಪೋರ್ಟ್ ಹೋಗಿಲ್ಲ. 16 ದಿನ ಆಯಿತು ಆ ಹೆಣ್ಮಗಳದ್ದು ಕೊಲೆ ಆಗಿ, ಇಲ್ಲಿ ತನಕ ರಿಪೋರ್ಟ್ ಹೋಗಿಲ್ಲ. ರಿಪೋರ್ಟ್ ಹೋಗಿಲ್ಲ ಅಂದರೆ ಅವರು ಇನ್ನೂ ರಾಜ್ಯ ಸರ್ಕಾರದಿಂದ ಪರಿಹಾರ ಏನು ಕೊಡಬೇಕು ಅಂತ ಕಲ್ಪನೆಯೂ ಕೂಡ ಅವ್ರಿಗಿಲ್ಲ. ಇದು DC ಅವರು ಮತ್ತು ತಹಶೀಲ್ದಾರ್ ಮಾತಾಡಿದ್ರೆ ತಹಶೀಲ್ದಾರ್ ಇನ್ನೂ ಕಳಿಸೋ ರೂಪದಲ್ಲಿದ್ದಾರೆ ರಿಪೋರ್ಟ್. ಇನ್ನು SP ಅವ್ರ ಹತ್ರ ಮಾತಾಡಿದ್ರೆ ನಾನು ಆ ದಿಕ್ಕಲ್ಲಿ ಏನು ಮಾಡಬೇಕು ಮಾಡ್ತಾಯಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಅವರು ಅರೆಸ್ಟ್ ಮಾಡಿದ್ದಾರೆ, ಅದರಲ್ಲಿ ಏನು ಅನುಮಾನ ಇಲ್ಲ. ಇದು ಯಾರು ಈ ರೀತಿ ಆ ಮುಸ್ಲಿಂ ಗೂಂಡ ರಾಕ್ಷಸ ಈ ಹೆಣ್ಮಗಳನ್ನು ಕೊಲೆ ಮಾಡಿ ನದಿಗೆ ಎಸ್ತೋಗಿದಾನಲ್ಲ, ಇಂಥ ರಾಕ್ಷಸಿ ಮುಸಲ್ಮಾನ್ ಗೂಂಡಗಳಿಗೆ ಮುಂಚೆ ಗುಂಡಿಟ್ಕೊಳ್ಳೋಂಥ ಕಾನೂನು ತರಬೇಕು. ಯಾಕೆಂದರೆ ಮುಖ್ಯಮಂತ್ರಿಗಳಿಗಾಗಲಿ, ಉಪಮುಖ್ಯಮಂತ್ರಿಗಳಾಗಲಿ, ಗೃಹಮಂತ್ರಿಗಳಾಗಲಿ ಅವ್ರ ಮನೇಲಿಂದ ಹೆಣ್ಮಕ್ಳು ಹಿಂಗಾಗಿದ್ರೆ ಸುಮ್ಮನೆ ಕೂರ್ತಿದ್ರು ಇಷ್ಟೋ ತನಕ ಅವರು. ನಾನು ಮುಸಲ್ಮಾನ್ ನಾಯಕರಿಗೂ ಹೇಳೋಕ್ಕೆ ಇಷ್ಟಪಡ್ತೇನೆ, ನಿಮ್ಮ ಮನೇಲಿಂದ ಮುಸ್ಲಿಂ ಹೆಣ್ಮಗಳನ್ನ ಯಾರೋ ಹಿಂದೂ ಒಬ್ಬ ಯುವಕ ಈ ರೀತಿ ಕರ್ಕೊಂಡೋಗಿ ಅವಳನ್ನ ಕೊಲೆ ಮಾಡಿ ನದಿಲಿ ಬಿಸಾಕಿದ್ದಿದ್ರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಬೆಂಕಿ ಹತ್ಕೊಂಡು ಹೋಗಿರೋದು ಇಷ್ಟೊತ್ತಿಗೆ. ಮುಸಲ್ಮಾನರು ಯಾವ ಮನೆಯೂ ಉಳಿಸ್ತಿರ್ಲಿಲ್ಲ. ನಿಮ್ಮನೆ ಮುಸಲ್ಮಾನ್ ಮನೆ ಹೆಣ್ಮಗಳು ಬೇರೆ, ಹಿಂದೂ ಹೆಣ್ಮಗಳು ಬೇರೆನಾ? ಆ ಮುಸಲ್ಮಾನ ಹಿರಿಯರು ಯೋಚನೆ ಮಾಡಬೇಕು. ಖಂಡಿತ ನಾವು ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಅನ್ನೋಂಥ ಮಾತುಗಳು ಆಡ್ತಿದ್ದಾರೆ. ಇದು ಯಾವುದೇ ಕಾರಣಕ್ಕೂ ಇದು ಒಳ್ಳೆ ಮಾತಲ್ಲ. ತಕ್ಷಣ ಇವರಿಗೆ ಆಗಿರೋಂಥ ಗೂಂಡಾಗಿರಿ ಮಾಡಿಕೊಂಡು ರಾಕ್ಷಸಿ ಪ್ರವೃತ್ತಿ ಆಗಿರೋಂಥ ಆ ವ್ಯಕ್ತಿಗಳಿಗೆ ಕಠಿಣ ಶಿಕ್ಷೆ ಏನು ಕೊಡಬೇಕು ಈಗಿನ ಪ್ರಕಾರದಲ್ಲಿ ಅದಾಗಬೇಕು. ಇನ್ನು ಬರುವಂಥ ದಿನಗಳಲ್ಲಿ ಈ ರೀತಿ ಹೆಣ್ಮಕ್ಳಿಗೆ ಯಾರು ಅತ್ಯಾಚಾರ ಮಾಡೋಕ್ಕೆ ಹೋಗ್ತಾರೆ, ಲವ್ ಜಿಹಾದಿ ಮಾಡೋಂಥ ಪ್ರಯತ್ನ ಮಾಡ್ತಾರೆ, ಕೊಲೆ ಮಾಡ್ತಾರೆ, ಅಂಥವ್ರ ಮೇಲೆ ನಾನು ಹೇಳ್ದಲ್ಲ ಗುಂಡಿಟ್ಕೊಳ್ಳೋಂಥ ಪ್ರಯತ್ನಗಳು ನಡೆಸ್ಬೇಕು. ಇಲ್ಲ ಅಂತಂದರೆ ಯಾವುದೇ ಕಾರಣಕ್ಕೂ ಕೂಡ ಈ ರಾಜ್ಯದಲ್ಲಿಂಥ ಜನನೇ ಎದ್ದು ರಾಜ್ಯ ಸರ್ಕಾರದ ವಿರುದ್ಧ, ಮಂತ್ರಿಗಳ ವಿರುದ್ಧ ತಿರುಗಿ ಬಿದ್ದು ಅವ್ರನ್ನ ರಸ್ತೆನೇ ಹಿಡ್ಕೊಂಡು ಒದೆಯಂಥ ಸ್ಥಿತಿ ಬರುತ್ತೆ. ಇದು ಸರ್ಕಾರಿ ಅಧಿಕಾರಿಗಳು ಕೂಡ ಇಷ್ಟು ಬೇಜವಾಬ್ದಾರಿ ಇತ್ತಂತಲೇ ಇರಬಾರ್ದು. ಜಿಲ್ಲಾ ರಕ್ಷಣಾಧಿಕಾರಿ, ಜಿಲ್ಲಾಧಿಕಾರಿಗಳು ಮಾತಾಡಿದ್ರೆ ನನಗೆ ಇನ್ನೂ ರಿಪೋರ್ಟ್ ಬಂದಿಲ್ಲ ಅಂತಾರೆ. ತಹಶೀಲ್ದಾರ್ ಕೇಳಿದ್ರೆ ನಾನು ರಿಪೋರ್ಟ್ ಕಳಿಸ್ತಾ ಇದ್ದೀನಿ ಅಂತಾರೆ. 16 ದಿನ ಆಯಿತು. ಒಂದು ಕಡೆ ಸರ್ಕಾರದ ವೈಫಲ್ಯ, ಪೊಲೀಸ್ ಇಲಾಖೆದು ಒಂದು ಕಡೆ ವೈಫಲ್ಯ. ಎಲ್ಲ ಪೊಲೀಸ್ ಇಲಾಖೆ ಎಲ್ಲರೂ ಈ ತಪ್ಪು ಮಾಡ್ತಾರೆ ಅಂತ ಹೇಳಲ್ಲ ನಾನು. ಆದರೆ ಪೊಲೀಸ್ ಇಲಾಖೆಯವರು ಏನು ಮಾಡಬೇಕು ಅದನ್ನು ಮಾಡಿ ರಾಜ್ಯ ಸರ್ಕಾರಕ್ಕೆ ಕಳಿಸಿದ್ದೀನಿ ಅಂತ ಹೇಳ್ತಾರೆ. ಏನು ಕಳಿಸಿದಾರೆ ನನಗೆ ಗೊತ್ತಿಲ್ಲ. ಅದಕ್ಕೋಸ್ಕರ ಬಹಳ ಜಾಸ್ತಿ ಇದ್ರ ಜವಾಬ್ದಾರಿ ಜಿಲ್ಲಾಧಿಕಾರಿಗಳದಿದೆ, ತಹಶೀಲ್ದಾರ್ ಇದೆ, ರೆವಿನ್ಯೂ ಡಿಪಾರ್ಟ್ಮೆಂಟ್ನವ್ರಿದೆ. ಅವ್ರಿಗೆ ಅದಕ್ಕೇನು ಪರಿಹಾರ ಕೊಡಬೇಕು ಅದನ್ನು ಮಾಡಿಸ್ಬೇಕು. ರಾಜ್ಯದ ಮುಖ್ಯಮಂತ್ರಿಗಳೇ ಇಲ್ಲಿ ಬಂದು ಹೋಗಬೇಕು. ನಾನು ಹಿಂದುಳಿದವರಿಗೆ ಚಾಂಪಿಯನ್ ಅಂತ ಹೇಳ್ಕೊಂಡು ರಾಜ್ಯದಲ್ಲಿ ಬರೀ ಮುಖ್ಯಮಂತ್ರಿ ಆಗಿರೋದಕ್ಕೋಸ್ಕರ ನೀವಿಲ್ಲ. ಈ ರೀತಿ ಯಾರು ಬಡವರಿದ್ದಾರೆ, ಯಾರು ಹಿಂದುಳಿದವರಿದ್ದಾರೆ, ಅವ್ರಿಗೆ ನಾನು ನ್ಯಾಯ ಕೊಡಿಸ್ತೀನಿ ಅಂತಂದವರು ಇಡೀ ಕರ್ನಾಟಕ ರಾಜ್ಯದ ಗಮನ ಸೆಳೆದಿರೋಂಥ ಈ ಸ್ವಾತಿಯ ಕೊಲೆ ಪ್ರಕರಣ. ಈ ಸ್ವಾತಿ ಮನೆಗೆ ಬಂದು ಸಾಂತ್ವನ ಹೇಳಿ ಅವ್ರ ತಾಯಿ ಕಣ್ಣೀರು ಹಾಕ್ತಿದ್ದಾರೆ.
ನನಗೇನು ದುಡ್ಡು ಬೇಡ ಅಂತಾರೆ, ನನಗೆ ನ್ಯಾಯ ಕೊಡಿಸಿ ಅಂತಾರೆ. ಯಾರು ನನ್ನ ಮಗಳಿಗೆ ಅನ್ಯಾಯ ಮಾಡಿದಾನೋ, ಕೊಲೆ ಮಾಡಿದಾನೋ ಅವನಿಗೆ ಸರಿಯಾದ ಶಿಕ್ಷೆ ಆಗಬೇಕು ಅಂತ ಅವ್ರ ತಾಯಿ ಹೇಳ್ತಾ ಇದ್ದಾರೆ. ಅವ್ರ ತಾಯಿ ಅಂಗನವಾಡಿನಲ್ಲಿ ಅಡುಗೆ ಸಹಾಯಕರ ಕೆಲಸ ಮಾಡ್ತಾರೆ.
ಅಡಿಗೆ ಸಹಾಯಕ. ಅಡಿಗೆ ಸಹಾಯಕ.
3,500 ರೂಪಾಯಿ ಸಂಬಳ ಅಂತೆ. ಇನ್ನು ಉಳಿದ ಇಬ್ಬರು ಹೆಣ್ಮಕ್ಳಿದ್ದಾರೆ, ಅವರಿಬ್ಬರು ಬೆಂಗಳೂರಿನಲ್ಲಿದ್ದಾರೆ. ಈಗ ಅವ್ರ ಕಥೆ ಏನು ಅನ್ನೋದು ಭಯ ಆಗಿದೆ ಅಂತ ನನಗೆ ಹೇಳ್ತಾರೆ ಅವ್ರ ತಾಯಿ. ಇಂಥ ಪರಿಸ್ಥಿತಿ ಕರ್ನಾಟಕ ರಾಜ್ಯದಲ್ಲಿ ಎಂದೂ ಬಂದಿರಲಿಲ್ಲ. ಅದಕ್ಕೋಸ್ಕರ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಮಾನ್ಯ ಮುಖ್ಯಮಂತ್ರಿಗಳಿಗೆ ನೀವೇ ಖುದ್ದು ಬನ್ನಿ, ಮಾನ್ಯ ಗೃಹಮಂತ್ರಿಗಳಿಗೆ ಹೇಳ್ತೀನಿ, ನೀವೇ ಖುದ್ದು ಬನ್ನಿ, ಇಲ್ಲಿ ನಿಂತ್ಕೊಂಡು ನೋಡಿ ಇಲ್ಲಿ ಏನೇನು ಪರಿಸ್ಥಿತಿ ಆಗಿದೆ ಅಂತ ಬಂದು ಅವ್ರಿಗೆ ನ್ಯಾಯ ಕೊಡಿ. ಅವ್ರಿಗೇನು ಕಠಿಣ ಶಿಕ್ಷೆ ಆಗಬೇಕು, ಕಠಿಣ ಶಿಕ್ಷೆ ಕೊಡೋ ದಿಕ್ಕಿನಲ್ಲಿ ಪ್ರಯತ್ನ ಮಾಡಿ. ಆದಷ್ಟು ಬೇಗ ಈ ರೀತಿ ಹಿಂದೂ ಹೆಣ್ಮಕ್ಳನ್ನ ಈ ರೀತಿ ಅನ್ಯಾಯ ಮಾಡಿ ಕೊಲೆ ಮಾಡಿ ನದಿಗೆಸೆಯಂಥ ವ್ಯವಸ್ಥೆ ಮಾಡ್ತಾರಂತ ಆ ರಾಕ್ಷಸಿ ಮುಸಲ್ಮಾನರನ್ನ ಗುಂಡಿಟ್ಕೊಳ್ಳುವಂಥ ಕಾನೂನನ್ನ ತಕ್ಷಣ ತರಬೇಕು. ಕರ್ನಾಟಕ ರಾಜ್ಯದಲ್ಲಿ ಮುಸಲ್ಮಾನ್ ರಾಜ್ಯ ಮಾಡೋಕೆ ಹೊರಟ್ಬಿಟ್ಟಿದ್ದಾರೆ. ಕೊಟ್ಬಿಡಿ ಆಗ ರಾಜ್ಯನ ಮುಸಲ್ಮಾನರ ಕೈಯಲ್ಲಿ, ಏನು ಬೇಕಾದ್ರೂ ಮಾಡ್ಕೊಂಡು ಹೋಗಲಿ ಅವರು. ಇದು ಬರೀ ಮಾತು ಭಾಷಣಗಳ ಮುಖಾಂತರ ಮುಖ್ಯಮಂತ್ರಿಗಳಾಗಲಿ, ಉಪಮುಖ್ಯಮಂತ್ರಿಗಳಾಗಲಿ, ಗೃಹಮಂತ್ರಿಗಳಾಗಲಿ ಭಾಷಣ ಹಿಂದುಳಿದವರು ದಲಿತರು ಉದ್ಧಾರಕರು ಅಂತಲ್ಲ, ಕಣ್ಣು ಮುಂದೆ ಕಾಣ್ತಾ ಇದೆ. ಇದ್ರ ಬಗ್ಗೆ ನೀವು ತಕ್ಷಣ ಏನು ಕಠಿಣ ಶಿಕ್ಷೆ ಕೊಡೋದಕ್ಕೆ ಏನು ಕಾನೂನು ತರಬೇಕು ಆ ಕಾನೂನು ತಗೊಂಬನ್ನಿ ಮತ್ತು ಈ ರೀತಿ ಅನ್ಯಾಯ ಆಗಿರೋಂಥ ಕುಟುಂಬಕ್ಕೆ ನೀವು ತಕ್ಷಣ ಪರಿಹಾರ ಕೊಡಿ. ಇದು ನನ್ನ ಒತ್ತಾಯ.
Okay sir, thank you sir.